ಇದೇ ತಿಂಗಳ ಮೂವತ್ತೊಂದರೊಳಗೆ ಇ ಕೆವೈಸಿ ಮಾಡಿಸದಿದ್ದರೆ ಸಿಲಿಂಡರ್ ವಿತರಣೆ ಬಂದ್ ಆಗಲಿದೆಯಂತೆ. ಅದಕ್ಕಾಗಿ ಜನರು ಬೆಳಿಗ್ಗೆಯಿಂದಲೇ ಕ್ಯೂ ನಿಂತು ಕಾಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಬ್ಯಾಂಕ್ ಖಾತೆ, ಪಡಿತರ ಅಕ್ಕಿ, ಬೆಳೆ ವಿಮೆ, ಬೆಳೆ ಪರಿಹಾರ ಸೇರಿದಂತೆ ಸರ್ಕಾರಿ ಸೌಲಭ್ಯಗಳ ದುರ್ಬಳಕೆಗೆ ಕಡಿವಾಣ ಹಾಕಲು ಇ-ಕೆವೈಸಿ ಆಧಾರ್ ಲಿಂಕ್ ಕಡ್ಡಾಯ ಮಾಡುತ್ತಿದ್ದು, ಅದರಂತೆ ಈಗ ಅಡುಗೆ ಅನಿಲ ಸಂಪರ್ಕ ಫಲಾನುಭವಿಗಳಿಗೂ ಇ-ಕೆವೈಸಿ ಆಧಾರ್ ಲಿಂಕ್ ಕಡ್ಡಾಯ ಮಾಡಿರುವುದರಿಂದ ಅಡುಗೆ ಅನಿಲ ವಿತರಣೆ ಮಾಡುವ ಅಂಗಡಿ ಮುಂದೆ ಸರದಿ ಸಾಲಿನಲ್ಲಿ ನಿಂತು ಇ-ಕೆವೈಸಿ ಮಾಡಿಸಲು ಮುಗಿಬಿದ್ದಿದ್ದಾರೆ. ಪಡಿತರ ಅಕ್ಕಿ, ಅಡುಗೆ ಅನಿಲ, ಬೆಳೆ ಪರಿಹಾರ, ಬೆಳೆ ವಿಮೆ ಫಲಾನುಭವಿಗಳ ಹೆಸರಿನಲ್ಲೂ ಸರ್ಕಾರಿ ಸೌಲಭ್ಯ ಪಡೆಯುತ್ತಿದ್ದವರಿಗೆ ಇ ಕೆವೈಸಿಯಿಂದ ಬ್ರೇಕ್ ಬೀಳಲಿದೆ. ಸರ್ಕಾರ ಫಲಾನುಭವಿಗಳ ಆಧಾರ್ ಕಾರ್ಡ್ ಹಾಗೂ ಹೆಬ್ಬೆಟ್ಟಿನ ಗುರುತು ಪಡೆಯುವ ಮೂಲಕ ಸರ್ಕಾರಿ ಸೌಲಭ್ಯಗಳಿಗೆ ಇ-ಕೆವೈಸಿ ಕಡ್ಡಾಯ ಮಾಡಿದೆ. ಗೃಹ ಬಳಕೆ ಸಿಲಿಂಡರ್ ಸಂಪರ್ಕ ದುರ್ಬಳಕೆಯಾಗುವುದನ್ನು ತಪ್ಪಿಸಲು ಗ್ರಾಹಕರ ಇ-ಕೆವೈಸಿ ಅಪ್ಡೇಟ್ ಮಾಡುವಂತೆ ಕೇಂದ್ರ ಸರ್ಕಾರ ಗ್ಯಾಸ್ ಏಜೆನ್ಸಿಗಳಿಗೆ ಸೂಚನೆ ನೀಡಿದೆ. ಗ್ರಾಹಕರ ಬೆರಳು ಗುರುತು ಮತ್ತು ಮುಖಚಹರೆಯನ್ನು ಮಾತ್ರ ಪರಿಗಣಿಸಿ ಇ-ಕೆವೈಸಿ ಅಪ್ಡೇಟ್ ಮಾಡಬೇಕೆಂದು ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ತೈಲ ಕಂಪನಿಗಳಿಗೆ ಎರಡು ವಾರದ ಹಿಂದೆ ಆದೇಶ ಮಾಡಿದ್ದು, ವರ್ಷಾಂತ್ಯದೊಳಗೆ ಪೂರ್ಣಗೊಳಿಸಬೇಕು ಎಂದು ಸೂಚನೆ ನೀಡಿದೆ ಅಂತೆ. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಗ್ರಾಹಕರೊಬ್ಬರು, ಬೆಳಗ್ಗೆ ಐದು ಗಂಟೆಗೆ ಬರುವ ಬಳಕೆದಾರರು ಮೈಕೊರೆಯುವ ಚಳಿಯಲ್ಲೂ ನಡುಗುತ್ತಾ ಸರತಿ ಸಾಲಿನಲ್ಲಿ ನಿಂತು ಕಾಯುವಂತಹ ಪರಿಸ್ಥಿತಿ ಇದೆ. ಈಗ ನೀಡಿರುವ ಗಡುವು ಸಾಲುವುದಿಲ್ಲ, ಇನ್ನಷ್ಟು ಗಡುವು ವಿಸ್ತರಣೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಇದಕ್ಕೋಸ್ಕರ ಮೂವತ್ತೊಂದು ಡಿಸೆಂಬರ್ ಲಾಸ್ಟ್ ಕೊಟ್ಟಿರೋದ್ರಿಂದ ಜನಗಳಿಗೆ ತುಂಬ ತೊಂದರೆ ಆಗ್ತಿದೆ. ರಾತ್ರಿ ನಾಲ್ಕು ಗಂಟೆಗೆ ಬಂದು ಕುಂತಿರ್ತಕ್ಕಂಥ ಸ್ನೇಹಿತರೆಲ್ಲ ಅಲ್ಲಿ ಕುಂತಿದ್ದಾರೆ. ಅದರಲ್ಲಿ ಸರ್ವರ್ ಬ್ಯುಸಿ ಇರ್ತತೆ, ಹೆಬ್ಬೆಟ್ಟು ತಗೊಂಬೋದಿಲ್ಲ, ವಯಸ್ಸಾಗಿರೋದು ಹೆಬ್ಬೆಟ್ಟು ತಗೊಂಬೋದಿಲ್ಲ. ಆಮೇಲೆ ಹತ್ತು ತಡ ಅದನ್ನು ಹಾಕಿದ್ರು ಕೂಡ ನಿಮ್ಮದು ಬರಲಿಲ್ಲ ಬರಲಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಬೇರೆ ಏನಾದರೂ ಮಾರ್ಗ, ಇದು ಕಣ್ಣಿಂದಾಗಲಿ ಬೇರೆ ಆಗಲಿ ತಗೊಂಡು, ಇಲ್ಲಾಂದರೆ ಒ ಟಿ ಪಿಯನ್ನು ತಗೊಂಡು ನಮಗೆ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು ಸ ಕೇಂದ್ರ ಸರ್ಕಾರದಲ್ಲಿ ಕೇಳ್ಕೊಂತೀನಿ. ಯಾಕೆ ಅಂತ ಹೇಳಿದರೆ ಹೆಣ್ಮಕ್ಳು ನಾಲ್ಕು ಗಂಟೆಗೆ ಬಂದು ಕುತ್ಕೊತಾರೆ, ಇಲ್ಲಿ ಹುಳ ಉಪ್ಪಡೆ ಇದ್ದರೂ ಕೂಡ ಅದು ಏನು ಅದು ಲೆಕ್ಕಕ್ಕೆ ಬರ್ದಂಗೆ ಇದು ಮಾಡ್ತಾರೆ.
ಚಳಿ ಬೇರೆ, ಚಳಿ.
ಗ್ಯಾಸಿಂದ ಮಾತ್ರ ನೀವೇನು ಕಾನೂನು ಮಾಡಿದರೆ ನಾವು ಒಪ್ತೀವಿ, ಆದರೆ ಈ ಕಾನೂನನ್ನು ಸೊಡಲಿಸಿ ನಮಗೆ ಈಗ ಯಾರಿದ್ದಾರೆ ಅವರಿಗೆ ಬೇಕಿದ್ರೆ ಕಾರ್ಡನ್ನು ಅವ್ರು ತಗೊಳ್ಳಿ, ಒ ಟಿ ಪಿ ತಗೊಳ್ಳಿ. ಬರೀ ಹೆಬ್ಬೆಟ್ಟು ಅಂತ ಹೇಳಿದರೆ ಈಗ ವಯಸ್ಸಾಗಿ ನಂದೇ ವಯಸ್ಸಾಗಿದೆ, ನಾಲ್ಕು ತಡ ಬಂದಿದ್ದೀನಿ, ನನಗೆ ಹೆಬ್ಬೆಟ್ಟುಗಳೇ ಬಂದಿಲ್ಲ. ಈ ಹೆಬ್ಬೆಟ್ಟು ಬಂದಿಲ್ಲ ಸರ್, ನಾವೇನು ಮಾಡೋಣ, ಇನ್ನೊಂದು ತಡ ಬರ್ರಿ ಇನ್ನೊಂದು ತಡ ಬರ್ರಿ ಅಂತಾರೆ. ಅದು ಅಷ್ಟೊತ್ತಿಗೆ ಸರ್ವರ್ ಸರ್ವರ್ ಬ್ಯುಸಿ ಆಗ್ತತೆ. ಇಂಥ ತೊಂದರೆಗಳಾಗ್ತಿದ್ದಾವೆ. ಕೇಂದ್ರ ಸರ್ಕಾರ ಗಮನಿಸಿ ಇದ್ರ ಬಗ್ಗೆ ಒಂದು ಮಾಡ್ಕೊಂಡು ಪ್ರತಿದಿನಾನು ಬಂದು ಇಲ್ಲಿ ಕಾದು ಅವ್ರ ಕೂಲಿ ಆಗಲಿ ಅವ್ರ ಮನೆ ಕೆಲಸ ಆಗಲಿ ತುಂಬ ತೊಂದರೆ ಆಗ್ತಿದೆ. ಇದನ್ನೆಲ್ಲ ಗಮನ ಇಟ್ಕೊಂಡು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಒಳ್ಳೆ ಕಾನೂನನ್ನು ಮಾಡಿ ಈ ಡೇಟನ್ನು ಮುಂದುವರಿಸಿ ಬೇರೆ ಒಂದು ಸುಲಭ ಆಗಿರ್ತಕ್ಕಂಥ ಮಾರ್ಗವನ್ನು ಕಲ್ಪಿಸ್ಕೊಡ್ಬೇಕಾಗಿ ಆ ಕೇಂದ್ರ ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ.